ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Star vibes ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಅಪ್ಪುದು ಪ್ರಾಜೆಕ್ಟ್ ವರ್ಕ್ನ ಮಾಡ್ತಾ ಇದ್ದೀನಿ. ಹಬ್ಬದ ಪ್ರಯುಕ್ತ ಅವ್ರಿಗೆ ಮಕರ ಸಂಕ್ರಾಂತಿ ಹಬ್ಬದ ಥೀಮ್ ಕೊಟ್ಟಿದ್ರು, ಇದೇ ಪ್ರಕಾರ ಪ್ರಾಜೆಕ್ಟ್ ವರ್ಕ್ ಮಾಡ್ಕೊಂಬರ್ಬೇಕು ಅಂತ. ನಾನು ಆನ್ಲೈನಲ್ಲಿ ನೋಡಿ ಒಂದಷ್ಟು ಡ್ರಾಯಿಂಗ್ ಬಿಡಿಸ್ತಾ ಇದ್ದೆ. ಅದರಲ್ಲೂ ಅಪ್ಪದು ಡಿಮ್ಯಾಂಡ್ ಇತ್ತು, ಅದನ್ನು ಬಿಡಿಸು ಇದನ್ನು ಬಿಡಿಸು ಅಂತ. ಅದೆಲ್ಲ ಬಿಡಿಸೋ ಅಷ್ಟೊತ್ತಿಗೆ ಟೈಮ್ ಆಗುತ್ತೆ, ಇಸ್ಕಾನ್ಗೆ ಹೋಗಿ ಬಂದುಬಿಡೋಣ ಅಂತ ಅಂದ್ಕೊಂಡು ನೈಟ್ ಇವತ್ತು ಇಸ್ಕಾನ್ಗೆ ಹೋಗ್ತಾ ಇದ್ದೀವಿ. ಯಾವಾಗಲೂ ಇಷ್ಟು ನೈಟಲ್ಲಿ ನಾವು ಹೋಗ್ತಿರ್ಲಿಲ್ಲ. ಆಲ್ರೆಡಿ ಮನೇಲೇ ಸೆವೆನ್ ಆಗೋಗಿತ್ತು, ಸೆವೆನ್ ಥರ್ಟಿ ಆಗಿತ್ತು. ಸರಿ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಯಾಕೋ ಮನ್ಸಿಗೆ ನೆಮ್ಮದಿ ಅಂತ ಅನಿಸ್ತಿರ್ಲಿಲ್ಲ. ಅಂಥ ಟೈಮಲ್ಲಿ ನಾವು ಇಸ್ಕಾನ್ಗೆ ಹೋಗ್ಬಿಡ್ತೀವಿ. ಅದೇ ರೀತಿ ಇವತ್ತೂ ಇಸ್ಕಾನ್ಗೆ ಹೋಗ್ಬಿಟ್ಟು ಬರೋಣ ಅಂತ ಹೊರಟಿದ್ದೀವಿ. ಹಾಗೆ ನೈಟ್ ಟೈಮು ಇಸ್ಕಾನಲ್ಲಿ ಇಷ್ಟು ಚೆನ್ನಾಗಿ ಪೂಜೆ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾನು ಗೊತ್ತೇ ಇರಲಿಲ್ಲ. ನಮಗಂತೂ ತುಂಬ ಖುಷಿ ಆಯಿತು. ನೀವು ಒಂದ್ಸಲ ವೀಡಿಯೋನ ಎಲ್ಲೂ ಮಿಸ್ ಮಾಡದೆ ಕಂಟಿನ್ಯೂಸ್ ಆಗಿ ನೋಡಿ, ನಿಮಗೂ ಗೊತ್ತಾಗುತ್ತೆ ನೈಟ್ ಹೊತ್ತು ಹೇಗೆ ಪೂಜೆ ಮಾಡ್ತಾರೆ ಅಂತ ಅಂದ್ಕೊಂಡು.
ಫುಲ್ ಎಲ್ಲ ಚೇಂಜ್ ಮಾಡಾಕ್ ಬಿಟ್ಟಿದಾರಲ್ಲ ಚೇತನ.
ಚೆನ್ನಾಗಿ ಮಾಡಿದಾರಪ್ಪ,
ಹಾ, ನನ್ಗೆ ಕನ್ಫ್ಯೂಸ್ ಆಗ್ತಾ ಇದೆ.
ಕನ್ಫ್ಯೂಷನ್ಸ್ ಇಲ್ಲ. ಅಲ್ಲ, ಈ ತರ ಮಾಡಿದ್ರೆ ಕನ್ಫ್ಯೂಷನ್. ಮೊದಲು ಬಂದಿತ್ತಲ್ಲ, ಹೊಸಬ್ರಿಗೆ ಬಂದವ್ರು ಕನ್ಫ್ಯೂಸ್ ಆಗ್ತಿತ್ತು.
ಓ ಹ್ಮ್
ಬಟ್ ಇವಾಗ ಓಕೆ ನೋಡಿ, ನೀರು ಕಾಲು ತೊಳೆಯಕ್ಕೆ ಚೆನ್ನಾಗಿ ಮಾಡಿದಾರೆ ನೋಡು ಜಾಗ.
ಅಪ್ಪು ಬಾಯ್ಲಿ.
ಸೆಮಿ ಫಾಲ್ಸ್.
ಅಮ್ಮ ಚೇತನ ಬಿದ್ರೆ ಇಲ್ಲಿ ನೋಡಿ,
ಬಾ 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 ಬಾ. ಇಲ್ಲ ಇಲ್ಲ ಬಿಡಲ್ಲ. ಟೈಲ್ಸ್ ಇದು ರಫ್ ಅಲ್ಲ, ಅಲ್ಲ ಸಾರಿ ಸ್ಮೂತ್ ಅಲ್ಲ, ರಫ್ ಇದು. ಗೋವಿಂದ ನಾರಾಯಣ.
ಇಲ್ಲಿ ನೋಡಿ ದೇವಸ್ಥಾನ ಎಷ್ಟ್ ಚೆನ್ನಾಗ್ ಕಾಣುತ್ತಲ್ಲ.
ನೋಡು, ಮೊದ್ಲು ಹೆಂಗ್ ಬರ್ತಾ ಇದ್ವಿ ಹೇಳ್ರಾಣಿ ನಾವು? ಆ ಕಡೆಯಿಂದ ಬರ್ತಾ ಇದ್ವಿ.
ಆ ಕಡೆಯಿಂದ ಬರ್ತಾ ಇದು ಈಗ.
ಎಲ್ಲ ಫುಲ್ ಕಂಪ್ಲೀಟ್ ಕ್ಲೋಸ್ ಮಾಡ್ಬಿಟ್ಟು ನೋಡು, ಕೈ ತೊಳೆಯೋಕ್ಕೂ ಜಾಗ ಮಾಡಿದಾರೆ ಅಲ್ಲಿ.
ಅದೇ ನಾನ್ ಹೋಗ್ಲೇ ಇಲ್ಲ ಮತ್ತೆ ಆ ಕಡೆ.
ಹಿಂಗ್ ಹೋಗ್ಬೇಕು. ಹ್ಮ್ ಕೃಷ್ಣ ಸಿಗ್ತಾನ ಮಗನೇ. ಕೃಷ್ಣ ಎಲ್ಲ ಕಡೆ ಇದ್ದಾನೆ. ಇಲ್ಲಿ ನೋಡಿಲ್ಲಿ, ಕೃಷ್ಣ ಅಲ್ಲೂ ಇದ್ದಾನೆ, ಇಲ್ಲೂ ಇದ್ದಾನೆ,
ಎಲ್ಲೆಲ್ಲೂ ಕೃಷ್ಣ.
ಎಲ್ಲ ಕಡೆ ಇದ್ದಾನೆ ಕೃಷ್ಣ. ನೀನು ಹೊಟ್ಟೆಲೂ ಇದ್ದಾನೆ ಕೃಷ್ಣ,
ನೀನ್ ಹೊಟ್ಟೆ ಒಳಗೂ ಇದ್ದಾನೆ. ನನ್ನ ಹೊಟ್ಟೆ ಎಲ್ಲಾರ ಹೊಟ್ಟೆಯಲ್ಲೂ ಕೃಷ್ಣ ಇದ್ದಾರೆ.
ಅಮ್ಮನ ಹೊಟ್ಟೆಲೂ ಇದ್ದಾನೆ. ಎಲ್ಲ ಕೃಷ್ಣ,
ಎಲ್ಲಾರ ಹೊಟ್ಟೆಲ್ಲೂ ಕೃಷ್ಣ ಇದಾರ ಅಂತ ನೋಡ್ ಕೇಳ್ತ.
ಎಲ್ಲ ಸರ್ವಂ ಇದೆಲ್ಲ ಈಶ್ ಈಶಾ ನೋಡು, ಈಶಾವಾಸ್ಯಂ ಇದಂ ಸರ್ವಂ, ಎಲ್ಲ ಕೃಷ್ಣನೇ ಇದು.
ನಾನ್ ಮುಂದೆ ಹೋಗ್ತೀನಿ, ನಾ ಮುಂದೆ
ಆ ಎಲ್ಲ ಕೃಷ್ಣನ್ ಸೇರಿದ್ದು. ಏನಪ್ಪ
ಏನ್ ನದಿ ಇಲ್ಲ ಅಂತ ಇಲ್ಲಿ ನದಿ ಅಲ್ಲಿದೆ ಮುಂದೆ.
ನದಿ? ಏನ್ ನದಿ ಇಲ್ಲ, ನದಿ ಎಲ್ಲಿದೆ? ದೂರ ಇದೆ ಮನೆ. ನದಿ
ಅಪ್ಪುಗೆ ಈಗೀಗಂತೂ ಮನೆ ಕಟ್ಟೋ ಹುಚ್ಚು ಜಾಸ್ತಿ ಆಗ್ತಿದೆ. ಅಮ್ಮ ಬಂಗ್ಲೆ ಕಟ್ಟೋಣ ಬಂಗ್ಲೆ ಕಟ್ಟೋಣ ಅಂತ ಇರ್ತಾನೆ. ಹಾಗೆ ಸ್ಲೇಟಲ್ಲಾಗಲಿ ಬುಕ್ಕಲ್ಲಾಗಲಿ ಅವ್ನು ಯಾವುದೇ ಒಂದು ಸಿಕ್ತು ಅಂತಂದ್ರೂ ಪೆನ್ನಲ್ಲಿ ಕೂತ್ಕೊಂಡು ಮನೆ ಬಿಡಿಸ್ತೀನಿ ನಾನು, ನಾವು ಬಂಗ್ಲೆ ಕಟ್ಟಬೇಕು ಅಂತ ತುಂಬ ಆಸೆ ಮಾಡ್ಕೊತಾ ಇರ್ತಾನೆ. ಮಕ್ಕಳು ಹೇಳಿದ್ದೆಲ್ಲ ನಿಜ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾರೆ. ಹಂಗೆ ನನ್ನ ಲೈಫಲ್ಲೂ ಅಷ್ಟೇ, ಅವ್ನು ಏನೇ ಹೇಳ್ತಾ ಇದ್ರು ಅದೆಲ್ಲ ನಿಜ ಆಗ್ತಾ ಹೋಗ್ತಾ ಇರತ್ತೆ. ಈ ಕನಸು ನನ್ಸಾಗ್ಲಿ ಅಂತ ನಾನು ಕೇಳ್ಕೊತೀನಿ ಆ ದೇವ್ರಿಗೆ ಅಷ್ಟೆ.
ಇಲ್ಲಿ ನೋಡಿಲ್ಲಿ, ಏನ್ ಕಟ್ಬೇಕು ನೀನು? ಬಂಗ್ಲೆ.
ಬಂಗ್ಲೆ ಕಟ್ಟಬೇಕಾ?
ಯಾವ ತರ? ಆ ತರ ಆ ತರ ಬಂಗ್ಲೆ ಕಟ್ಬೇಕ ನಾವು.
ಅದು ಚೆನ್ನಾಗಿದೆ.
ದುಡ್ಡು
ಅಪ್ಪ ನಿಂಗ್ ಕೊಟ್ಟು ಬಿಟ್ಟಿ ಕೊಟ್ಟು ಏ ಬ್ಯಾಟ್ ಬ್ಯಾಟ್
ಬ್ಯಾಟ್ ಇಲ್ಲಿ
ಯಾರಿದ್ದಾರೆ ಮಗನ ಇಲ್ಲಿ?
ಕೃಷ್ಣ
ಕೃಷ್ಣ.
ಕೃಷ್ಣ ಹರೇ ಕೃಷ್ಣ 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 ಹರೇ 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 ರಾಮ ಹರೇ ರಾಮ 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 ಹರೇ ಹರೇ.
ಸಾಕು ಚೇತನ, ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಈ ತರ. ಮಾಡಿ ನೀವು
ಇಲ್ಲಿ ಬಾ ಮಗ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ ಮಾಡು.
ಇಲ್ಲ, ನಿಧಾನಕ್ಕೆ ಮಾಡು, ನಿಧಾನ.
ಹಾಗೆ ಇಸ್ಕಾನಲ್ಲಿ ಇನ್ನೊಂದು ನೀವು ನೋಡ್ಬೋದು, ನೀವು ಫೋನ್ ಏನಾದರೂ ತೆಗೆದ್ರೆ, ಕ್ಯಾಮ್ರಾ ಏನಾದರೂ ಫೋಟೋ ಕ್ಲಿಕ್ ಮಾಡ್ಕೊತಾ ಇದ್ರೆ, ಇಲ್ಲ ಫೋನಲ್ಲಿ ಮಾತಾಡ್ತಾ ಇದ್ರೆ ಏನಾದರೂ ಕ್ಯಾಮ್ರಾ ಆಫ್ ಮಾಡಿ ಕ್ಯಾಮ್ರಾ ಆಫ್ ಮಾಡಿ ಅಂತ ಬಂದು ರೇಗೆ ಬಿಡ್ತಾರೆ, ಬೈತಾ ಇರ್ತಾರೆ. ಬಟ್ ಈ ಟೈಮಲ್ಲಿ ಯಾರು ಏನೂ ಹೇಳೋದಿಲ್ಲ, ಯಾರು ಬೇಕಾದರೂ ವೀಡಿಯೋಸ್ ಮಾಡ್ಕೋಬೋದು, ಯಾರು ಬೇಕಾದರೂ ಫೋಟೋಸ್ ತಗೋಬೋದು.
ಪ್ರಸಾದ ಜೊನ್ನೆ ಜಾಸ್ತಿ ಇದೆ, ಕ್ವಾಂಟಿಟಿನೂ ಜಾಸ್ತಿ ಇದೆ.
ಹಾಗೆ ನೈಟು ಪ್ರಸಾದ ಕೊಡ್ತಾಯಿದ್ರು. ಇದು ಎನಿ ಟೈಮ್ ಪ್ರಸಾದ ಇಲ್ಲಿ ಕೊಡ್ತಾ ಇರ್ತಾರೆ ಜೊನ್ನೆಲಿ. ಹಾಗೆ ಮಧ್ಯಾಹ್ನದೊತ್ತು ಹನ್ನೊಂದು ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾರೆ, ಅಂದರೆ ಪ್ಲೇಟಲ್ಲಿ ಪ್ರಸಾದ ಕೊಡ್ತಾರೆ. ಅದನ್ನು ಯಾರು ಮಿಸ್ ಮಾಡ್ಕೊಳ್ಳೇಬೇಡಿ, ಅಷ್ಟು ಟೇಸ್ಟಾಗಿರುತ್ತೆ. ಪೊಂಗಲ್ ಹಾಗೆ ಒಂದು ಪಲ್ಯ, ಅನ್ನ ಸಾಂಬಾರು.
ನೈನ್ಟೀನ್.
ನೈನ್ ಟ್ವೆಂಟಿಗೆ ಎಕ್ಸಿಟ್ ಆಗ್ತಾ ಇದೀವಲ್ಲ ಚೇತನ.
ಹೌದು. ಹ್ಮ್.
ಫುಲ್ ಟಯರ್ಡ್ ಆಗೋಗಿದೆ. ಈಗ ತಾನೇ ಇಸ್ಕಾನಿಂದ ಬಂದು ಈಗ ನಾಳೆ ಪ್ರಾಜೆಕ್ಟ್ ವರ್ಕ್ ಕೊಡಲೇಬೇಕು. ನಾಳೆ ಶಂಕ್ರ ಸಂಕ್ರಾಂತಿ ಹಬ್ಬದ್ದು ಪ್ರಾಜೆಕ್ಟ್ ವರ್ಕು ಅದನ್ನು ಕೊಡಲೇಬೇಕು. ಅರ್ಧಂಬರ್ಧ ಮಾಡಿದ್ದೀನಿ, ಇನ್ನೂ ಈಗ ಕಂಪ್ಲೀಟ್ ಮಾಡಬೇಕು. ನನ್ನ ಮಗನಿಗೆ ಈಗ ಅದರಲ್ಲಿ ಹಸು ಎಲ್ಲ ಬಿಡಿಸ್ಬೇಕಂತೆ. ಈಗ ಅದನ್ನು ಕಂಪ್ಲೀಟ್ ಮಾಡೇ ಮಲ್ಕೋಬೇಕು. ಈಗ ಟೈಮ್ ಬಂದು ಕರೆಕ್ಟಾಗಿ ಟೆನ್ ಟ್ವೆಂಟಿ ಆಗಿದೆ ಟೈಮು. ನೋಡಿ ಪುಟಾಣಿ ಇನ್ನೂ ಎದ್ದಿದ್ದಾನೆ, ಮಲ್ಕೊಂಡೇ ಇಲ್ಲ. ಅವನಿಗೆ ಪ್ರಾಜೆಕ್ಟ್ ವರ್ಕ್ ಕಂಪ್ಲೀಟ್ ಆಗಲೇಬೇಕಂತೆ, ಅವ್ನು ತಗೊಂಡು ಹೋಗ್ಲೇಬೇಕಂತೆ ಸ್ಕೂಲ್ಗೆ. ಎಲ್ಲ ಪಾಪು ಪ್ರಾಜೆಕ್ಟ್ ವರ್ಕ್ ತೋರ್ಸೋಣ ಎಷ್ಟು ಕಂಪ್ಲೀಟ್ ಆಗಿದೆ ಅಂತ. ಈ ಥರ ಕಂಪ್ ಈ ಥರ ಮಾಡಿದ್ದೀನಿ ಸದ್ಯಕ್ಕೆ. ಖುಷಿನಾ?
ಇಲ್ಲಿ ಹಸು ಅಮ್ಮ ಎಣ್ಣೆ ಅಂಶಿ ಬಸ್ಬೇಕು.
ಹಾಂ ಹಾಂ
ಹಲೋ ಗಾಯ್ಸ್, ನಾವು ಹೇಗಿದ್ದೀವಿ? ಇನ್ನಿ ಎನ್ನ ಇದ್ದೆ ತೋರಿಸ್ತೀನಿ ಬನ್ನಿ. ಎತ್ತಂಗಿನ ಇಡ್ಸು ಮತ್ತೆ ಕಟ್ಟು ಅದನ್ನ ಬಸ್ಬೇಕು ಕಂಡ.
ಈಗ ಬೆಳಗ್ಗೆ ಸಿಕ್ಸ್ ಫಾರ್ಟಿ ಆಗಿದೆ ಟೈಮು. ಈಗ ಕಂಪ್ಲೀಟ್ ಮಾಡಿದ್ದೀನಿ. ಬೆಳಗ್ಗೆ ಫೈವ್ಗೆ ಎದ್ದು ಈ ಡ್ರಾಯಿಂಗ್ನ ಫುಲ್ ಕಂಪ್ಲೀಟ್ ಮಾಡಿದ್ದೀನಿ. ಏಕೆ ಯಾಕೆ ಇದೆಲ್ಲ ಪ್ರಾಜೆಕ್ಟ್ ವರ್ಕ್ ಕೊಡ್ತಾರೆ ಅಂತ ಅಂದರೆ, ಮಕ್ಕಳಿಗೆ ಈಗಿನ ಹಬ್ಬಗಳದ್ದು ಅಷ್ಟಾಗಿ ಗೊತ್ತೇ ಆಗಲ್ಲ, ಯಾವ ಹಬ್ಬ ಹೇಗೆ ಮಾಡಬೇಕು, ಹೆಂಗೆ ಏನು ಅಂತ. ಸ್ಕೂಲಲ್ಲಿ ಈ ಥರ ಎಲ್ಲ ಪ್ರಾಜೆಕ್ಟ್ ಹೇಳೋದ್ರಿಂದ ಇದನ್ನೆಲ್ಲ ಮಾಡೆಲ್ ಆದರೂ ಮಾಡ್ಬೋದು, ಇಲ್ಲ ಪ್ರಾಜೆಕ್ಟ್ ಆದರೂ ಅಂದರೆ ಚಾರ್ಟ್ ಆದರೂ ಮಾಡ್ಬೋದು. ಮಾಡೋದ್ರಿಂದ ಎಲ್ಲ ಸ್ಟಿಕ್ ಮಾಡಿ ಎಲ್ಲ ಒಂದು ಕಡೆ ಜೋಡಿಸಿ ಮಕ್ಕಳಿಗೆ ಈ ಹಬ್ಬ ಈ ರೀತಿ ಅಂತ ಅಂದ್ಬಿಟ್ಟು ಹೇಳ್ಕೊಡ್ತಾರೆ. ಇದಾಗಿತ್ತು ಇವತ್ತಿನ ಸಿಂಪಲ್ ವ್ಲಾಗ್. ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸಿ ಅಂತ ನಮ್ಮ ಈ ಸ್ಮಾಲ್ ಯೂಟ್ಯೂಬ್ ಜರ್ನಿನ ಬಿಗ್ ಯೂಟ್ಯೂಬ್ ಜರ್ನಿ ಆಗಿ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡೋಣ ಬನ್ನಿ.